ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದ್ರೆ T20 ವಿಶ್ವಕಪ್ನ ಕುರಿತು ಒಂದಿಷ್ಟು ಮಾಹಿತಿ ತಮ್ಮೊಂದಿಗೆ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದ್ರೆ ಪ್ರಾರಂಭ ಮಾಡ್ತೀನಿ. T20, ಈ ಒಂದು T20ಯನ್ನು ನಡೆಸ್ಕೊಂಡು ಹೋಗುವಂತ ಸಮಿತಿ ಯಾವ್ದಪ್ಪ ಅಂದ್ರೆ ICC, ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ಏನಪ್ಪ ಅಂದ್ರೆ ಈ ಒಂದು T20 ವಿಶ್ವಕಪ್ಗಳು ಏನಪ್ಪ ಅಂದ್ರೆ ನಡೆಸ್ತಾ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ 8 ಆವೃತ್ತಿಯ ಒಂದು T20 ಏನಪ್ಪ ಅಂದ್ರೆ ಇಲ್ಲಿವರೆಗೂ ಮುಗ್ದಿವೆ ಅಂತ ಹೇಳ್ಬೋದು. ಈಗ 9ನೇ ಆವೃತ್ತಿಯ T20 ಏನಪ್ಪ ಅಂದ್ರೆ ಅಮೆರಿಕ ವೆಸ್ಟ್ ಇಂಡೀಸ್ ನಲ್ಲಿ ಏನಪ್ಪ ಅಂದ್ರೆ ನಡೆಯಲಿವೆ ಅಂತ ಹೇಳ್ಬೋದು. ವೆಸ್ಟ್ ಇಂಡೀಸ್ನ 6 ನಗರಗಳಲ್ಲಿ, ಅಮೆರಿಕದ 3 ನಗರಗಳಲ್ಲಿ ಏನಪ್ಪ ಅಂದ್ರೆ ಈ ಒಂದು T20 ವಿಶ್ವಕಪ್ ಪಂದ್ಯಗಳು ಏನಪ್ಪ ಅಂದ್ರೆ ನಡೆಯಲಿದೆ ಅಂತ ಹೇಳ್ಬೋದು. ಈ ಒಂದು T20ಯಲ್ಲಿ ವಿಜೇತ ಆಗುವಂತ ತಂಡಗಳಿಗೆ ಏನಪ್ಪ ಅಂದ್ರೆ 13.3 ಕೋಟಿ ರೂಪಾಯಿ ಹಾಗೂ ರನ್ನರ್ ಅಪ್ ಆಗುವಂತ ತಂಡಗಳಿಗೆ ಏನಪ್ಪ ಅಂದ್ರೆ 6.6 ಕೋಟಿ ರೂಪಾಯಿ ಏನಪ್ಪ ಅಂದ್ರೆ ಬಹುಮಾನವಾಗಿ ನೀಡಲಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಆತಿಥ್ಯವನ್ನು 2021ರಲ್ಲಿ ಸಲ್ಲಿಸಿದಾಗ 2024ರ ಒಂದು T20 ಆತಿಥ್ಯವನ್ನು ಏನಪ್ಪ ಅಂದ್ರೆ ಈ ಒಂದು ವೆಸ್ಟ್ ಇಂಡೀಸು ಹಾಗೂ ಅಮೆರಿಕ ತಂಡ ಏನಪ್ಪ ಅಂದ್ರೆ ವಹಿಸಿಕೊಳ್ಳೋಕೆ ಏನಪ್ಪ ಅಂದ್ರೆ ICC ಅನುಮತಿ ನೀಡಿತು ಅಂತ ಹೇಳ್ಬೋದು. ಇನ್ನು 1ನೇ ಆವೃತ್ತಿಯಿಂದ 8ನೇ ಆವೃತ್ತಿ ಬಗ್ಗೆ ನಾವು ತಿಳ್ಕೊಳ್ಬೇಕಾಯ್ತಂದ್ರೆ ಮೊಟ್ಟ ಮೊದಲ ಬಾರಿಗೆ ಏನಪ್ಪ ಅಂದ್ರೆ ಈ ಒಂದು T20ಯ ವಿಶ್ವಕಪ್ ಫೈನಲ್ ಪಂದ್ಯ ವಿಜೇತ ಆಗಿರುವಂತದ್ದು ಭಾರತ ಅಂತ ಹೇಳ್ಬೋದು. ಭಾರತ ಒಂದು ಧೋನಿ ನಾಯಕತ್ವದಲ್ಲಿ ಈ ಒಂದು ವಿಶ್ವ T20 ಪಂದ್ಯದಾಗ ಏನಪ್ಪ ಅಂದ್ರೆ ಗೆಲುವು ಸಾಧಿಸ ಅಂತ ಹೇಳ್ಬೋದು. ಇದರ ಜೊತೆಗೆ ಏನಪ್ಪ ಅಂದ್ರೆ ಶ್ರೀಲಂಕಾ ಒಂದು ಬಾರಿ ಅಂತ ಹೇಳ್ಬೋದು, ಪಾಕಿಸ್ತಾನ ಒಂದು ಬಾರಿ, ಆಸ್ಟ್ರೇಲಿಯಾ ಕೂಡ ಏನಪ್ಪ ಅಂದ್ರೆ ಒಂದು ಬಾರಿ ವಿಜೇತ ತಂಡವಾಗಿದ್ರೆ, ವೆಸ್ಟ್ ಇಂಡೀಸ್ 2 ಬಾರಿ ಮತ್ತು ಇಂಗ್ಲೆಂಡ್ ಏನಪ್ಪ ಅಂದ್ರೆ 2 ಬಾರಿ ಏನಪ್ಪ ಅಂದ್ರೆ ಈ ಒಂದು T20ಯ ಒಂದು ವಿಶ್ವಕಪ್ನ ವಿಜೇತ ತಂಡಗಳಾಗಿವೆ ಅಂತ ಹೇಳ್ಬೋದು. ಇನ್ನು 1ನೇ ಆವೃತ್ತಿಯಿಂದ 4ನೇ ಆವೃತ್ತಿವರೆಗೆ ಏನಪ್ಪ ಅಂದ್ರೆ ಈ ಒಂದು T20ಯಲ್ಲಿ 12 ತಂಡಗಳು ಏನಪ್ಪ ಅಂದ್ರೆ ಭಾಗವಹಿಸ್ತಿದ್ವು. ಇನ್ನು 4ನೇ ಆವೃತ್ತಿಯಿಂದ 8ನೇ ಆವೃತ್ತಿವರೆಗೆ ಏನಪ್ಪ ಅಂದ್ರೆ ನಾವು 16 ತಂಡಗಳನ್ನ ಏನಪ್ಪ ಅಂದ್ರೆ ಈ ಒಂದು T20ಯಲ್ಲಿ ನಾವು ನೋಡಬಹುದಾಗಿತ್ತು. ಈಗ ಈ ಒಂದು 9ನೇ ಆವೃತ್ತಿಯಲ್ಲಿ 20 ತಂಡಗಳು ಅಂದ್ರೆ ಅಮೆರಿಕ, ಕೆನಡಾ, ಉಗಂಡ ಸೇರಿದಂತೆ ಇನ್ನಿತರ ರಾಷ್ಟ್ರಗಳ ಒಂದು ತಂಡಗಳು ಏನಪ್ಪ ಅಂದ್ರೆ ಈ ಒಂದು T20ಯಲ್ಲಿ ಏನಪ್ಪ ಅಂದ್ರೆ ನಾವು ನೋಡಬಹುದಾಗಿದೆ. ಒಟ್ಟಾರೆಯಾಗಿ ಈ ಬಾರಿ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ T20 ಒಂದು ಪಂದ್ಯಾವಳಿಗಳು ಏನಪ್ಪ ಅಂದ್ರೆ ನಡೆಯಲಿವೆ. ಈ ಒಂದು ಭಾರತದ ಒಂದು ತಂಡ ಕೂಡ ಏನಪ್ಪ ಅಂದ್ರೆ ಈ ಒಂದು T20ಯಲ್ಲಿ ಭಾಗವಹಿಸಿದೆ ಅಂತ ಹೇಳ್ಬೋದು. ಇದರ ಒಂದು ರೋಹಿತ್ ಶರ್ಮಾ ಅವರ ನೇತೃತ್ವದಲ್ಲಿ ನಮ್ಮ ಭಾರತ ತಂಡ ಈ ಒಂದು T20ಯಲ್ಲಿ ಪಾಲ್ಗೊಂಡಿದೆ ಅಂತ ಹೇಳ್ಬೋದು. ಈ ಒಂದು T20 final ಪಂದ್ಯ ಏನಪ್ಪ ಅಂದ್ರೆ ಗೆದ್ದು ಬರಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋ ಏನಪ್ಪ ಅಂದ್ರೆ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.